ನಮಸ್ಕಾರ ಸ್ನೇಹಿತರೆ, bhakthivaibhava YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ navaratri ದಿನ ನೈವೇದ್ಯಗಳು ಅಂದರೆ ನವದುರ್ಗೆಯರಿಗೆ ಯಾವ ರೀತಿ ನೈವೇದ್ಯವನ್ನು ಅರ್ಪಿಸಿದರೆ ನಿಮಗೆ ಒಳ್ಳೆಯದಾಗುತ್ತೆ, ಹಾಗೆ ಯಾವ ರೀತಿ ನೈವೇದ್ಯವನ್ನು ಅರ್ಪಿಸಬಾರದು ಅಂತ ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ನ ಮೊದಲನೇ ಟೈಮ್ ನೋಡ್ತಾ ಇದ್ದೀರೋ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಬಾಕ್ಸ್ನಲ್ಲಿ ಓಂ ಧೂಮ್ ದುರ್ಗಾಯೇ ನಮಃ ಎಂದು ಕಮೆಂಟ್ ಮಾಡಿ. ಹಾಗೆ ಸ್ನೇಹಿತರೆ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡರೆ ಮೊದಲು ವಿಡಿಯೋ ನಿಮಗೆ ಬರುತ್ತೆ, ಆಗ ವಿಡಿಯೋನ ನೀವೇ ನೋಡ್ಬೋದು. ಸ್ನೇಹಿತರೆ, navaratri ದಿನ ನೈವೇದ್ಯಗಳನ್ನು ಮಾಡುವ ವಿಧಾನಗಳೇನಪ್ಪ ಅಂತ ತಿಳ್ಕೊಳ್ಳೋಣ. ಪ್ರತಿ ವರ್ಷ ಸೆಪ್ಟೆಂಬರ್ ಹಾಗೂ ಅಕ್ಟೋಬರ್ ತಿಂಗಳಲ್ಲಿ ಬರುವ navaratri ಹಬ್ಬವನ್ನು ಶಾರದೀಯ navaratri ಅಥವಾ ಶರನ್ನವರಾತ್ರಿ ಎಂದು ಆಚರಿಸಲಾಗುತ್ತದೆ. ಹಾಗೆ ಎರಡು ಸಾವಿರದ ಇಪ್ಪತ್ತೈದರ ಶಾರದೀಯ ನವರಾತ್ರಿಯು ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಸೋಮವಾರದಿಂದ, ಅಂದರೆ ಇವತ್ತಿನಿಂದ ಸೋಮವಾರದಿಂದ ಪ್ರಾರಂಭವಾಗಲಿದ್ದು, ಒಂಬತ್ತು ದಿನಗಳ navaratri ಹಬ್ಬದ ಪ್ರತಿಯೊಂದು ದಿನವೂ ದುರ್ಗಾದೇವಿಯ ವಿವಿಧ ರೂಪಗಳನ್ನು ಪೂಜಿಸಲಾಗುತ್ತೆ ಅಂತಲೇ ಹೇಳ್ಬೋದು. navaratri ಹಬ್ಬದ ಸಮಯದಲ್ಲಿ ದುರ್ಗಾದೇವಿಯ ವಿವಿಧ ಅವತಾರಗಳನ್ನು ಪೂಜಿಸುವಂತಹ ಸಮಯದಲ್ಲಿ ಆಕೆಗೆ ಪ್ರಿಯವಾದ ಹೂವುಗಳನ್ನು, ಹಣ್ಣುಗಳನ್ನು ಅರ್ಪಿಸುವ ಪದ್ಧತಿ ಇದೆ. ಇದು ಆಕೆಯ ಆಶೀರ್ವಾದವನ್ನು ಪಡೆದುಕೊಳ್ಳಲಿರುವ ಅತ್ಯಂತ ಸರಳ ಹಾಗೂ ಸುಲಭ ಮಾರ್ಗವಾಗಿದೆ. ನೀವು ದುರ್ಗೆಯ ಒಂದು ಆಶೀರ್ವಾದವನ್ನು ಪಡೆದುಕೊಳ್ಳಬೇಕಂದ್ರೆ ಆಕೆ ಆಕೆಗೆ ಇಷ್ಟವಾಗಿರುವಂತಹ ಹೂವುಗಳು, ಹಣ್ಣುಗಳನ್ನು ನೀವು ಅರ್ಪಣೆ ಮಾಡಿದ್ದೇ ಆಗಿದ್ದಲ್ಲಿ ನಿಮ್ಮ ಜೀವನದಲ್ಲಿ ಸುಖ ಶಾಂತಿಯನ್ನು ಕಾಣ್ಬೋದು ಅಂತಲೇ ಹೇಳ್ತಿದ್ದಾರೆ. ಹಾಗೆ navaratri ಹಬ್ಬದ ಸಮಯದಲ್ಲಿ ದುರ್ಗಾದೇವಿಗೆ ಹೂವು, naivedya ಇತ್ಯಾದಿ ವಸ್ತುಗಳೊಂದಿಗೆ ಹಣ್ಣುಗಳನ್ನು ಕೂಡ ಅರ್ಪಣೆ ಮಾಡಲಾಗುತ್ತದೆ. ದುರ್ಗಾದೇವಿಯ ಪ್ರತಿಯೊಂದು ರೂಪದ ಆರಾಧನೆಯಲ್ಲೂ ವಿವಿಧ ಹಣ್ಣುಗಳನ್ನು ಅರ್ಪಿಸಲಾಗುತ್ತದೆ. ಹಾಗೆ ನವರಾತ್ರಿಯ ಸಮಯದಲ್ಲಿ ನೀವು ದುರ್ಗಾದೇವಿಗೆ ಎಂದಿಗೂ naivedya ಮಾಡಬಾರದು ಮಾಡಬಾರದ ಕೆಲವೊಂದು ಹಣ್ಣುಗಳಿವೆ ಅಂತಲೇ ಹೇಳ್ಬೋದು. ಅಂದರೆ ನೀವು naivedya ಮಾಡಬೇಕಾ ಮಾಡಬಾರ್ದಾ ಅಂತ ಒಂದು ಗೊಂದಲದಲ್ಲಿದ್ದರೆ ಈ ಒಂದು ವಿಡಿಯೋ ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಸಮಯದಲ್ಲಿ ನಾವು ದುರ್ಗಾದೇವಿಗೆ ಕೆಲವೊಂದು ಹಣ್ಣುಗಳನ್ನು ಕೂಡ ಅರ್ಪಣೆ ಮಾಡಬಾರ್ದು ಎನ್ನುವ ನಂಬಿಕೆ ಇದೆ. ಹಾಗಿದ್ರೆ navaratri ನೈವೇದ್ಯದ ಒಂದು ನಿಯಮಗಳೇನು ಅಂತ ನೋಡೋಣ. ನವರಾತ್ರಿಯ ಸಮಯದಲ್ಲಿ ದುರ್ಗಾದೇವಿಯ ಒಂಬತ್ತು ರೂಪಗಳನ್ನು ಪೂಜಿಸಲಾಗುತ್ತದೆ ಮತ್ತು ಆಕೆಯ ಈ ಒಂಬತ್ತು ಅವತಾರಗಳಿಗೂ ವಿವಿಧ ನೈವೇದ್ಯವನ್ನು ಅರ್ಪಿಸಲಾಗುತ್ತದೆ. navaratri ಉಪವಾಸವನ್ನು ಆಚರಿಸುವವರು ಮೊದಲನೇದಾಗಿ ನವರಾತ್ರಿಯ ಸಮಯದಲ್ಲಿ ಸಾತ್ವಿಕ ಆಹಾರವನ್ನು ಕಡ್ಡಾಯವಾಗಿ ಸೇವಿಸಬೇಕು. ನೀವು ಉಪವಾಸ ಮಾಡದಿದ್ದರೂ ಈ ಸಮಯದಲ್ಲಿ ನೀವು ಸಾತ್ವಿಕ ಆಹಾರವನ್ನು ಮಾತ್ರ ಸೇವಿಸಬೇಕು. ಅಂದರೆ ಮನೆಯಲ್ಲಿ ಬೇಯಿಸಿದ ಊಟದಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ ಇತ್ಯಾದಿಗಳನ್ನು ಬಳಸುವುದನ್ನು ತಪ್ಪಿಸ್ಬೇಕು ಅಂತಲೇ ಹೇಳ್ತಾರೆ. ಅದಲ್ಲದೆ ಮಾಂಸ ಮತ್ತು ಮದ್ಯ ಸೇವಿಸುವುದನ್ನು ಕೂಡ ತಪ್ಪಿಸಿ ಅಂತಲೇ ಹೇಳ್ತಾ ಇದ್ದಾರೆ. navaratri ಉಪವಾಸವನ್ನು ಆಚರಿಸುವವರು ದೇವಿಗೆ ಆಹಾರವನ್ನು ಅರ್ಪಿಸಿದ ನಂತರವೇ ಊಟವನ್ನು ಮಾಡಬೇಕಾಗತ್ತೆ. ಹಾಗೆ ದುರ್ಗಾದೇವಿಯ ಒಂಬತ್ತು ರೂಪಗಳಿಗೂ ಯಾವೆಲ್ಲ ನೈವೇದ್ಯವನ್ನು ನೀವು ಅರ್ಪಣೆ ಮಾಡಿದ್ರೆ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತೆ ಅಂತ ನೋಡೋಣ. ಶೈಲಪುತ್ರಿ ಅಂದರೆ ಶೈಲಪುತ್ರಿ ಮೊದಲನೇ ದಿನ ಪೂಜೆ ಮಾಡ್ತಾರೆ. ಇದು ನವದುರ್ಗೆಯರ ಒಂದು ಅವತಾರ, ಒಂದು ತಾಯಿಯ ಅವತಾರ ಅಂತಲೇ ಹೇಳ್ಬೋದು.
ಈ ಒಂದು ಶೈಲಪುತ್ರಿ ದೇವಿಗೆ ಬಾದಾಮಿ, ಕಡುಬು ಮತ್ತು ತುಪ್ಪದ ಸಿಹಿ ತಿಂಡಿಗಳನ್ನು ಅರ್ಪಣೆ ಮಾಡ್ಬೋದು. ನಂತರ ಬರುವುದೇನೆ ಬ್ರಹ್ಮಚಾರಿಣಿ. ಬ್ರಹ್ಮಚಾರಿಣಿ ದೇವಿಗೆ ಕಲ್ಲು ಸಕ್ಕರೆ ಮತ್ತು ಸಕ್ಕರೆ ನೈವೇದ್ಯಗಳನ್ನು ಅರ್ಪಣೆ ಮಾಡ್ಬೋದು. ಹಾಗೆ ಚಂದ್ರಘಂಟಾ ದೇವಿ, ಮೂರನೇ ದಿನ ನಾವು ಚಂದ್ರಘಂಟಾ ದೇವಿಯನ್ನು ಪೂಜೆ ಮಾಡ್ತೀವಿ. ಅವರಿಗೆ ಬಂದ್ಬಿಟ್ಟು ಪಾಯಸದ ನೈವೇದ್ಯವನ್ನು ನೀವು ಅರ್ಪಣೆ ಮಾಡ್ಬೋದು. ಅದಾದ ನಂತರ ನಾಲ್ಕನೇದು ಕೂಷ್ಮಾಂಡ ದೇವಿಯ ಅವತಾರ. ಕೂಷ್ಮಾಂಡ ದೇವಿಯ ಅವತಾರಕ್ಕೆ ಮಾಲ್ಪುವ ನೈವೇದ್ಯವನ್ನು ನೀವು ಅರ್ಪಣೆಯನ್ನು ಮಾಡ್ಬೋದು. ಹಾಗೆ ಸ್ಕಂದಮಾತಾ ಅವತಾರಕ್ಕೆ ಬಾಳೆಹಣ್ಣಿನ ನೈವೇದ್ಯವನ್ನು ನೀವು ಅರ್ಪಣೆ ಮಾಡ್ಬೋದು ಅಂತಲೇ ಹೇಳ್ತಿದ್ದಾರೆ. ನಂತರ ಬರುವುದೇ ಕಾತ್ಯಾಯಿನಿ ಅವತಾರ. ಈ ಒಂದು ದೇವಿಗೆ ಜೇನುತುಪ್ಪ ಅಥವಾ ಜೇನುತುಪ್ಪ ಆಧಾರಿತ ನೈವೇದ್ಯವನ್ನು ನೀವು ಅರ್ಪಣೆ ಮಾಡ್ಬೋದು. ನಂತರ ಕಾಳರಾತ್ರಿ, ಈ ಒಂದು ದೇವಿಗೆ ಬೆಲ್ಲ ಅಥವಾ ಬೆಲ್ಲ ಆಧಾರಿತ ನೈವೇದ್ಯವನ್ನು ನೀವು ಅರ್ಪಣೆ ಮಾಡ್ಬೋದು ಅಂತಲೇ ಹೇಳ್ತಿದ್ದಾರೆ. ಅದರ ನಂತರ ಮಹಾಗೌರಿಯ ಅವತಾರಕ್ಕೆ ತೆಂಗಿನಕಾಯಿ ಅಥವಾ ತೆಂಗಿನಕಾಯಿ ಆಧಾರಿತ ನೈವೇದ್ಯವನ್ನು ನೀವು ಅರ್ಪಣೆ ಮಾಡ್ಬೋದು. ನಂತರ ಸಿದ್ಧಿದಾತ್ರಿ ದೇವಿಯ ಅಂದರೆ ಕಡಲೆ ಹಿಟ್ಟು ಮತ್ತು ಹಲ್ವಾ ಪುರಿ ಈ ಥರ ಒಂದು ಇತ್ಯಾದಿಗಳ ನೈವೇದ್ಯವನ್ನು ನೀವು ಅರ್ಪಣೆ ಮಾಡ್ಬೋದು ಅಂತಲೇ ಹೇಳ್ತಿದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಇದಿಷ್ಟ ಆಗಿತ್ತು ದೇವಿಗೆ ನೈವೇದ್ಯವನ್ನು ಅರ್ಪಿಸಿದ್ರೆ ನಿಮಗೆ ಒಳ್ಳೆಯದಾಗುತ್ತೆ ಅನ್ನೋದನ್ನು ತಿಳಿಸೋದಕ್ಕೆ. ಹಾಗೆ navaratri ದಿನ ದುರ್ಗಾದೇವಿಗೆ ಇವುಗಳನ್ನು ನೈವೇದ್ಯ ಮಾ ನೈವೇದ್ಯವಾಗಿ ಇಡಬಾರ್ದು. ಯಾವೆಲ್ಲದ ನೀವು ನೈವೇದ್ಯವಾಗಿ ಇಡಬಾರ್ದು ಅಂತ ನೋಡೋಣ. ಮೊದಲನೇದಾಗಿ navaratri ಸಂದರ್ಭದಲ್ಲಿ ದುರ್ಗಾದೇವಿಯ ಯಾವುದೇ ಅವತಾರಗಳಿಗೂ ನಿಂಬೆ ಹಣ್ಣುಗಳನ್ನು, ಹುಣಸೆ ಹಣ್ಣುಗಳನ್ನು, ಒಣ ತೆಂಗಿನಕಾಯಿ, ಪೇರಳೆ ಹಣ್ಣು ಮತ್ತು ಅಂಜೂರವನ್ನು ದೇವಿಗೆ ನೈವೇದ್ಯವಾಗಿ ಅರ್ಪಣೆ ಮಾಡಬಾರ್ದು. ನೋಡಿದ್ರಲ್ಲ, ಯಾವೆಲ್ಲ ನೀವು ವಸ್ತುಗಳನ್ನ ಅರ್ಪಣೆ ಮಾಡಬೇಕು ನೈವೇದ್ಯಕ್ಕಾಗಿ ಅಂತ ಅಂದ್ಕೊಂಡಿರ್ತೀರೋ, ಈ ಒಂದು ನೀವೇನಾದರೂ ಅಂದ್ಕೊಂಡಿದ್ರೆ ಈ ಒಂದು ಒಂದು ವಸ್ತುಗಳನ್ನು ನೀವು ನೈವೇದ್ಯವಾಗಿ ಅರ್ಪಣೆ ಮಾಡಬಾರ್ದು ಅಂತಲೇ ಹೇಳ್ತಿದ್ದಾರೆ. ದುರ್ಗಾದೇವಿಗೆ ಹಾಗೂ ಆಕೆಯ ವಿವಿಧ ಅವತಾರಗಳಿಗೆ ಇವುಗಳನ್ನು ನೈವೇದ್ಯವಾಗಿ ಅರ್ಪಿಸುವುದರಿಂದ ಅಶುಭ ಫಲಿತಾಂಶಗಳು ದೊರೆಯುತ್ತವೆ. ಇವುಗಳಲ್ಲದೆ ದುರ್ಗಾದೇವಿಗೆ ನಾವು ಹಳೆಯ ಹಣ್ಣುಗಳನ್ನು ಅಥವಾ ಕೊಳೆತ ಹಣ್ಣುಗಳನ್ನು ಕೂಡ ನೈವೇದ್ಯವಾಗಿ ಅರ್ಪಿಸಬಾರದು. navaratri ಯ ಒಂಬತ್ತು ದಿನಗಳಲ್ಲಿ ದಾಳಿಂಬೆ ಹಣ್ಣು, ಸೇಬು ಹಣ್ಣು, ಮಾವಿನ ಹಣ್ಣು, ಸೀತಾಫಲ, ನೀರಿನ ನೀರಿನ ಚೆಸ್ನೆಟ್ ಮತ್ತು ತೆಂಗಿನಕಾಯಿ ಮುಂತಾದ ಹಣ್ಣುಗಳನ್ನು ಗಡ್ಡೆಗಳೊಂದಿಗೆ ಅರ್ಪಿಸಬೇಕಾಗತ್ತೆ. navaratri ಹಬ್ಬದ ಸಮಯದಲ್ಲಿ ನಾವು ದೇವಿಗೆ ಯಾವುದೇ ನೈವೇದ್ಯವನ್ನು ಅರ್ಪಿಸಿದರೂ ಅದರಲ್ಲಿ ಈರುಳ್ಳಿ ಹಾಗೂ ಬೆಳ್ಳುಳ್ಳಿಯನ್ನು ಕೂಡ ಬಳಸಬಾರ್ದು ಅಂತಲೇ ಹೇಳ್ತಿದ್ದಾರೆ. ಈ ಸಮಯದಲ್ಲಿ ನಾವು ಕೂಡ ಇಂತಹ ತಾಮಸಿಕ ಆಹಾರವನ್ನು ಸೇವಿಸಬಾರದು ಎನ್ನುವ ನಂಬಿಕೆ ಇದೆ ಅಂತಲೇ ಹೇಳ್ತಿದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ದುರ್ಗಾದೇವಿಗೆ ಯಾವ ನೈವೇದ್ಯವನ್ನು ಅರ್ಪಿಸಿದ್ರೆ ಒಳ್ಳೆಯದಾಗುತ್ತೆ ಅಂತ ನೀವು ವಿಡಿಯೋದಲ್ಲಿ ತಿಳ್ಕೊಂಡ್ರಿ. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.